ಕೃಷ್ಣರಾಜಪೇಟೆ ತಾಲೂಕಿನ ರೈತರ ಜೀವನಾಡಿಯಾಗಿರುವ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯಲ್ಲಿ ಎಥೆನಾಲ್ ಘಟಕ ಮತ್ತು ಡಿಸ್ಲರಿ ಘಟಕವನ್ನು ಸ್ಥಾಪಿಸಲು ಮುಂದಾಗಿರುವುದನ್ನು ವಿರೋಧಿಸಿ ಶೆಟ್ಟಹಳ್ಳಿ ಕೃಷ್ಣೇಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಮಾಕವಳ್ಳಿಯ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯಲ್ಲಿ ಎಥೆನಾಲ್ ಘಟಕ ಮತ್ತು ಡಿಸ್ಲರಿ ಘಟಕವನ್ನು ಸ್ಥಾಪಿಸಲು ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಹೊರಟಿದೆ. ಆದರೆ ಕಾರ್ಖಾನೆಯ ಸಮೀಪದಲ್ಲೇ ಹೇಮಾವತಿ ನದಿ ಇದ್ದು, ಮಳೆಗಾಲದಲ್ಲಿ ಕಾರ್ಖಾನೆಯಿಂದ ಬರುವ ತ್ಯಾಜ್ಯದ ನೀರು ಹೇಮಾವತಿ ಸೇರುತ್ತದೆ. ಅಲ್ಲದೆ ಕಾರ್ಖಾನೆಯ ಸುತ್ತಮುತ್ತ ತೆಂಗು, ಅಡಿಕೆ, ಶುಂಠಿ, ಬಾಳೆ, ಭತ್ತ, ಕಬ್ಬು ಬೆಳೆಯನ್ನ ನಮ್ಮ ರೈತರು ಬೆಳೆಯುತ್ತಿದ್ದಾರೆ. ಆದರೆ ಮುಂದೆ ಎಥೆನಾಲ್ ಘಟಕ ಮತ್ತು ಡಿಸ್ಲರಿ ಘಟಕವನ್ನು ಸ್ಥಾಪಿಸಿದರೆ ಫಂಗಸ್, ವೈರಸ್, ಮುದ್ರ ಕಾಯಿಲೆ, ಬೆಳೆ ಚುಕ್ಕಿ ರೋಗಗಳು ಬರುವ ಸಾಧ್ಯತೆ ಇದೆ. ತೆಂಗು ಮತ್ತು ಅಡಿಕೆ ಬೆಳೆಗಳು ಪರಾಗಸ್ಪರ್ಶ ಆಗದೆ ಇಳುವರಿ ಕುಂಠಿತವಾಗುತ್ತದೆ. ಅಲ್ಲದೆ ಕಾರ್ಖಾನೆಯ ಸುತ್ತಮುತ್ತ ಇರುವ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಉಪ್ಪಿನಾಂಶ ಜಾಸ್ತಿಯಾಗಿದ್ದು, ಇದರಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕೋರಮಂಡಲ ಸಕ್ಕರೆ ಕಾರ್ಖಾನೆ ಬದಿನಲ್ಲಿರೋಂಥ ಗ್ರಾಮದವರು, ರಾಮನಹಳ್ಳಿ, ಆ ರಾಮನಹಳ್ಳಿ ಗ್ರಾಮಸ್ಥರು. ನಾವು ಈಗ ಕೇಳ್ಕೊಳ್ಳೋದೇನು ಅಂದರೆ, ಈ ನಾಳೆ ಜಿಲ್ಲಾಧಿಕಾರಿಯವರು ಬರ್ತಾರೆ ಅಂತ ಕಾರ್ಖಾನೆಯವರು ಹೇಳ್ತಿದ್ರು, ಇಲ್ಲಿ ಸಾರ್ವಜನಿಕರು ಮಾತಾಡ್ತಿದ್ರು. ಆದರೆ ಇವರು ಬರಲಿ, ಅಹವಾಲುಗಳು ತಗೊಳ್ಳಿ, ಆದರೆ ರೈತರಿಗೆ ಮಾರಕವಾದಂಥ ಇವು ಯಾವ ಡಿಸ್ಟಿಲರಿ, ಕಲ್ಲು, ಇದು ಯಾವುದು ಎಥನಾಲ್ ಘಟಕ ನಮಗೆ ಬೇಡ, ನಮ್ಮಲ್ಲಿ ಬೇಡ. ಯಾಕೆಂದರೆ ಅರ್ಧ ಕಿಲೋಮೀಟ್ರು, 100 ಮೀಟ್ರು, 200 ಮೀಟ್ರು, ಮುಕ್ಕಾಲು ಕಿಲೋಮೀಟ್ರು, 1 ಕಿಲೋಮೀಟ್ರ್ನಲ್ಲಿ ಗ್ರಾಮ ಇದೆ, ಹೇಮಾವತಿ ನದಿ ಇದೆ, ಸುತ್ತ ಗ್ರಾಮ ಇದೆ, ಸುತ್ತ ಹಸಿರು ಬೆಳೆಗಳಿದ್ದಾವೆ. ಯಾವ ತೆಂಗು, ಅಡಿಕೆ, ಬಾಳೆ, ಕಬ್ಬು, ಇವಾಗ ಈಗ ಉಪ ಬೆಳೆಗಳು ಶುಂಠಿ ಹಾಕ್ತಾ ಇದ್ದಾರೆ ಜನಗಳು, ಈ ಥರ ಭತ್ತ ಎಲ್ಲ ಬೆಳೆನೂ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡ್ತಾರೆ, ಇದನ್ನ ಮಾಡ್ತೀನಿ ಅಂತ ಹೊಂಟವ್ರಲ್ಲ, ಯಾವ ರೀತಿ ಮಾಡ್ಬೋದು? ಇದು ಎಲ್ಲಿ ಬಂಜರ್ ಭೂಮಿ ಇರುತ್ತೆ, ಎಲ್ಲಿ ಲ್ಯಾಂಡ್ ಇರುತ್ತೆ, ಅಲ್ಲಿ ಗ್ರಾಮಗಳಿರಲ್ಲ, ಒಂದು 25 ಕಿಲೋಮೀಟ್ರು ಅಂತ ಕಡೆ ಮಾಡ್ಬೋದು. ಈ ಜಾಗದಲ್ಲಿ ಮಾಡ್ತೀನಿ ಅಂತ ಹೊಂಟವ್ರಲ್ಲ, ಇಲ್ಲಿ ಮಾಡೋಕ್ಕೆ ಆಗಲ್ಲ. ಯಾಕೆಂದ್ರೆ ಅವರು ಅದನ್ನು ತುಂಬ ಗಮನಕ್ಕೆ ತಗೊಂಡೆ DC ಅವರು ಒಳ್ಳೆ ಆದೇಶ ಮಾಡಬೇಕು. ಇವರು ಅದನ್ನು ಬಿಟ್ಬಿಟ್ಟು ಇವರು ರೈತರು ವಿರೋಧಿ ಕೆಲಸ ಮಾಡೋ ಅಂಥದ್ದು ಯಾರಿಗೂ ಬೇಕಿಲ್ಲ. ಯಾಕೆಂದ್ರೆ ಇಲ್ಲಿ ಕೆಲವು ಕಿಡಿಗೇಡಿಗಳವ್ರೆ, ಅವ್ರು ಮಾಡ್ತಾ ಇರೋದು ಬೇಕು ಬೇಕು ಅಂತಲೇ ಅವರು ಫ್ಯಾಕ್ಟ್ರಿ ಅವ್ರ ಜೊತೆ ಶಾಮೀಲಾಗವ್ರೆ. ಅವರು ಶಾಮೀಲಾದಂಥವ್ರೆ ಮಾಡಕ್ಕೆ ಕುಮ್ಮಕ್ಕು ಕೊಡ್ತಾ ಇರೋದು ಕಾರ್ಖಾನೆಯವ್ರ ಜೊತೆ ಸೇರ್ಕೊಂಡು. ಹಿಂದೇನು ಅವರು ಹಸಿರು ನ್ಯಾಯಾಲಯ ಪೀಠದಲ್ಲಿ ನಾವು ಮಾಡಲ್ಲ ಅಂದ್ಬಿಟ್ಟು ಆರ್ಡರ್ ಆಗಿದೆ. ಹಂಗೂ ಈಗ ಹೊಸ ಟೆಕ್ನಾಲಜಿಲಿ ಮಾಡ್ತೀನಿ ಅಂತ ಹೊಂಟವ್ರೆ. ಅದಕ್ಕೆ ಯಾರು ಆದ್ಯತೆ ಕೊಡಬಾರ್ದು. ಯಾಕೆಂದ್ರೆ ಇದರಿಂದ ದೊಡ್ಡ ಮಾರಕ ಆಯ್ತದೆ. ಹಿಂದೆ ಕಲ್ಲಿದ್ದಲು 5% ಹಾಕತ್ತೀನಿ ಅಂತ ಮಾಡ್ತೀನಿ, ಕಚ್ಚಾ ವಸ್ತು ತಕತೀನಿ ಅಂದರು. ಇವತ್ತಿಗೂ ಕಚ್ಚಾ ವಸ್ತು ತಗೊಳ್ಳಿಲ್ಲ. 50% ಹಾಕೊಂಡು ಕಲ್ಲಿದ್ದಲಲ್ಲಿ ಬಳಕೆ ಮಾಡಿ ಇವರು ಕರೆಂಟ್ ಉತ್ಪಾದನೆ ಮಾಡ್ತಾರೆ, ಎಲ್ಲ ಕಡೆಗೂ ಹಾರ್ತಾ ಇದೆ. ಅದು ಪರಿಣಾಮ ಪ್ರತಿ ಒಂದು ತೆಂಗಿನ ಮರ, ಅಡಿಕೆ ಮರ ಎಲ್ಲ ಬೆಳೆ ಮೇಲೆ ಬಿದ್ದೆ ತೆಂಗಿನ ಬುರುಡೆಗಳು ಉದುರೋಯ್ತಾ ಇದ್ದಾವೆ, ಅಡಿಕೆ ಬುರುಡೆ ಉದುರೋಯ್ತಾ ಇದ್ದಾವೆ. ಯಾವುದು ಬೆಳೆ ಇಳುವರಿ ಬರ್ತಾ ಇಲ್ಲ. ಹಂಗಾಗಿ ಇದನ್ನ ಮಾಡೋದು ನಮಗೆ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಒನ್ ಟೈಮು ಮೋಸ ಮಾಡಿದ್ದಾರೆ. ಇದು ಎರಡನೇ ಬಾರಿ ಮಾಡಬೇಕು ಅಂದ್ಬಿಟ್ಟು ತುಂಬ ಪ್ರಯತ್ನ ಮಾಡಿ ಇವರು ಏನೇನೋ ಮಾಡಿ ತುಂಬ ಇದು ಮಾಡ್ತಾರೆ. ಅದು ಆಗಬಾರ್ದು. ದಯವಿಟ್ಟು ಜಿಲ್ಲಾಧಿಕಾರಿಗಳಲ್ಲಿ ನಾವು ಸಮಯ ಇದು ಕೇಳ್ತೀವಿ, ನಮಗೆ ಒಳ್ಳೆ ಆದೇಶ ಮಾಡ್ಬೇಕು ಅವರು. ಇದಕ್ಕೆ ಇದು ಮಾಡೋಕ್ಕೆ ಆದೇಶನೇ ಮಾಡಬಾರ್ದು ಅಷ್ಟೇ.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಮಂಜು, ಡೈರಿ ಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಲೋಕೇಶ್, ಜವರೇಗೌಡ, ಕುಮಾರ್ ಆಗ್ರಹಿಸಿದರು. ಶಂಭುಕಿಕೇರಿ, Chamundi news, Krishnarajapete.